ನಮಸ್ಕಾರ ಸ್ನೇಹಿತರೆ, welcome back to Shashi Vlogs Kannada YouTube channel. ಇದು ಭಾನುವಾರ ಮತ್ತು ಸೋಮವಾರದ ಬ್ಲಾಗ್ ಆಗಿರುತ್ತೆ. ಭಾನುವಾರ ನಮಗೆ ಪರಿಚಯ ಇರೋರೊಬ್ಬರು ಮಗುದು ಬರ್ತಡೇ ಇತ್ತು ಅಂತ ಹೇಳಿ ಹೊರಟಿದ್ವಿ. ಅದು ನಮ್ಮ ಹೊನ್ನಾಳಿಯ ಸರ್ಕಾರಿ ಆಸ್ಪತ್ರೆ ಎದುರುಗಡೆ ಇರ್ತಕ್ಕಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಅವರು ಆರ್ಗನೈಸ್ ಮಾಡಿದರು. ಸೊ ಅಲ್ಲಿಗೆ ಎಂಟರ್ ಆದ್ವಿ. ಒಳಗಡೆ ಫುಲ್ ಕ್ರೌಡ್ ಇತ್ತು. ಆದರೂ ಸಹ ಪಾಪುಗೆ ಗಿಫ್ಟ್ ಎಲ್ಲ ಕೊಟ್ಟು ವಿಡಿಯೋ ಎಲ್ಲ ಮಾಡಿಕೊಂಡೆ. ಅದಾದಮೇಲೆ ಊಟ ಮಾಡಿಕೊಂಡು ಮನೆಗೆ ರಿಟರ್ನ್ ಆದ್ವಿ. ಮನೇಲಿ ನಮ್ಮ ಪೂಜಾ ನಮ್ಮ ಆಂಟಿ ಮತ್ತು ಸಂಜೆ ಫೋಟೋ ತೆಗಿತಾ ಇದ್ಲು, ಅದನ್ನು ವೀಡಿಯೋ ಮಾಡ್ಕೊಂಡೆ. ನೆಕ್ಸ್ಟ್ ಡೇ ನಮ್ಮ ಓನರ್ ಮಗಳದ್ದು ಮದುವೆ ಇತ್ತು ನಮ್ಮ ಹೊನ್ನಾಳಿಯ ಹಿರೇಕಲ್ಮಠದಲ್ಲಿ, ಅಲ್ಲಿಗೆ ಹೊರಡಬೇಕಿತ್ತು. ಅದಕ್ಕೆ ನಮ್ಮ ಪೂಜಾನ ಕಂಪ್ಯೂಟರ್ ಕ್ಲಾಸಿಂದ ಕರ್ಕೊಂಡು ಬರೋಣ ಅಂತೇಳಿ ಹೊರಟಿದ್ದೆ. ಸೋಮವಾರ World Youth Skill Day ಇರೋದ್ರಿಂದ ನಮ್ಮ ಹೊನ್ನಾಳಿಯ main circle Sangolli Rayanna statue ಹತ್ರ ಪ್ರಭಾತ್ ಭೇರಿ ನಡೀತಾ ಇತ್ತು. ಸೊ ಲೇಡೀಸ್ ಎಲ್ಲ ಫ್ಲೆಕ್ಸ್ ಮೇಲೆ ಹೆಸರುಗಳನ್ನು ಬರಿತಾಯಿದ್ರು. ಸೊ ನಾನು ಕೂಡ ಹೆಸರನ್ನು ಬರೆದೆ, ನೀವು ನೋಡ್ತಾ ಇರ್ಬೋದು. ಹಾಗೆ ಪ್ರಭಾತ್ ಭೇರಿ ವಿಡಿಯೋನ ಮಾಡಿಕೊಂಡೆ. ನೆಕ್ಸ್ಟು ಹೊನ್ನಾಳಿ ಹಿರೇಕಲ್ಮಠದ ಹತ್ರ ಬಂದೆ, ಅಲ್ಲೇ ಮದುವೆ ಇತ್ತು. ಮದುವೆಲಿ ಗಿಫ್ಟ್ ಎಲ್ಲ ಕೊಟ್ಟು ಮಧ್ಯಾಹ್ನ ಊಟ ಮಾಡಿಕೊಂಡು ರಿಟರ್ನ್ ಡ್ಯೂಟಿಗೆ ಹೋದೆ. ಡ್ಯೂಟಿ ಮುಗಿಸ್ಕೊಂಡು ಸಂಜೆ ಬಂದು ರಾತ್ರಿ ಊಟಕ್ಕೆ ಅಂತೇಳಿ ಅಣಬೆ ಫ್ರೈನ ಮಾಡ್ತಾಯಿದ್ದೆ. ಫ್ರೆಂಡ್ಸ್, ನಾನಿವತ್ತು ರಾತ್ರಿ ಊಟಕ್ಕೆ ಅಣಬೆ ಫ್ರೈ ಮಾಡ್ತಾಯಿದ್ದೀನಿ. ಇದು ಹೊಲದಲ್ಲಿ ಸಿಗುತ್ತೆ. ಇದರಲ್ಲಿ ಗಂಡು ಅಣಬೆ ಮತ್ತು ಹೆಣ್ಣು ಅಣಬೆ ಅಂತ ಹೇಳಿ ಸಿಗುತ್ತೆ. ಇದು ಗಂಡು ಅಣಬೆ. ಸೊ ಫ್ರೈ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಜೀರಿಗೆ ಹಾಕ್ತೀನಿ ಸ್ವಲ್ಪ. ಅದಾದಮೇಲೆ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ಸ್ವಲ್ಪ. ಫ್ರೆಂಡ್ಸ್, ಫೈನಲ್ ಟಚ್ಚಿಗೆ ನಾನು ಕೊತ್ತಂಬರಿ ಪುಡಿ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಅಣಬೆ ಫ್ರೈ ತುಂಬ ಚೆನ್ನಾಗಿ ಬಂದಿತ್ತು. ಇದನ್ನು ರೊಟ್ಟಿ ಅಥವಾ ಚಪಾತಿಗೂ ಸಹ ನೆಂಚ್ಕೊಂಡು ತಿನ್ಬೋದು. ಇದಿಷ್ಟು ಇವತ್ತಿನ ಬ್ಲಾಗ್ ಆಗಿತ್ತು. ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಟಾಟಾ, ಬಾಯ್.